ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 94.
ಎಲ್ಲ ಆತ್ಮೀಯ ಬಂಧುಗಳೇ, ಈ ಒಂದು ರೋಟ್ರಿ ಮಿಡ್ಟೌನ್ನ ಅಧ್ಯಕ್ಷರಾಗಿರ್ತಕ್ಕಂಥ ಹರ್ಷ ಕಾಮತ್ ಅವರ ತಂಡ ಇವತ್ತು ವಿಭಿನ್ನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಹೆಮ್ಮೆ, ಸಂತೋಷ ಹಾಗೂ ಒಂದು ರೀತಿಯ ಭಾವನಾತ್ಮಕವಾಗಿ ನಮಗೊಂದು ಶಕ್ತಿಯನ್ನು ಕೊಟ್ಟಂಥ ಕಾರ್ಯ ಅಂತ ಹೇಳ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳೋದು ಬಯಸ್ತೇನೆ. ನಿಜ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಬೆಳಿಬೇಕು ಅಂತಾದರೆ ಅದರ ಹಿಂದೆ ಕುಟುಂಬದ ಶಕ್ತಿ, ಕುಟುಂಬದ ಪ್ರೇರಣೆ, ಕುಟುಂಬದ ಪ್ರೋತ್ಸಾಹ ಇದಿಷ್ಟು ಚೆನ್ನಾಗಿದ್ದಾಗ ಮಾತ್ರ ಆ ವ್ಯಕ್ತಿ ಆಗಕ್ಕೆ ಸಾಧ್ಯ ಆಗುತ್ತೆ. ಡಾಕ್ಟರ್ ಶ್ರೀಧರ್ ಇವತ್ತು ಶಿವಮೊಗ್ಗದಲ್ಲಿ ಒಂದು ಹೆಸರು ಮಾಡಿರ್ತಕ್ಕಂಥ ಅತ್ಯಂತ ಕೌಶಲ್ಯವುಳ್ಳ ಒಬ್ಬ ENT surgeon ಅನ್ನೋದಕ್ಕಿಂತ ಹೆಚ್ಚಾಗಿ ವಿಶೇಷವಾಗಿರ್ತಕ್ಕಂಥ ಎಲ್ಲರ ಸಮಸ್ಯೆಗಳು ಪರಿಹರಿಸುವಂಥ ಒಬ್ಬ ವೈದ್ಯರಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ನನಗಂತೂ ತುಂಬ ಹೆಮ್ಮೆ. ನನ್ನ ತಮ್ಮ ಅನ್ನೋದು ಕೂಡ ಅದೊಂದು ದೊಡ್ಡ ಹೆಮ್ಮೆ, ದೊಡ್ಡ ಕಿರೀಟ ಅಂತ ಹೇಳೋಕ್ಕೆ ಬಯಸ್ತೇನೆ. ಡಾಕ್ಟರ್ ಶ್ರೀಧರ್ ಸಂಬಂಧದಲ್ಲಿ ತಮ್ಮ ಆಗಿರ್ಬೋದು, ಆದರೆ ಅವನು ನನಗೆ ಮಗನೇ ಅಂತ ಹೇಳೋಕ್ಕೆ ಬಯಸ್ತೇನೆ. ನಾನು ಸಣ್ಣ ವಯಸ್ಸಿನಲ್ಲಿ ನಮ್ಮ ತಂದೆ ತೀರೋ ಸಂದರ್ಭದಲ್ಲಿ ಅವನು 4ನೇ ಕ್ಲಾಸ್ ಹುಡುಗ ಇದ್ದ. ಆ ಸಂದರ್ಭದಲ್ಲಿ ನಮಗೆ ಅವನನ್ನು ಸಾಕುವಂಥ ಒಂದು ದೊಡ್ಡ ಜವಾಬ್ದಾರಿ ಬಂತು. ಆ ಜವಾಬ್ದಾರಿಗೆ ಶಕ್ತಿ ಕೊಟ್ಟು ನಮ್ಮ ಅಣ್ಣ ಇಷ್ಟಕ್ಕೊಂದು ಕಷ್ಟಪಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಆ ಒಂದು ಭಾವನ ಅರ್ಥ ಮಾಡಿಕೊಂಡು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿ PUC ಮಾಡಿ, ಅದ ನಂತರ ಹುಬ್ಬಳ್ಳಿಯಲ್ಲಿ MBBS ಮಾಡಿ, ಚಂಡೀಗಢನಲ್ಲಿ ENT ಆದಮೇಲೆ ಅವನ ಮನಸ್ಸಿನಲ್ಲಿ ಬೆಂಗಳೂರಿನಲ್ಲಿ ಸೆಟ್ಲ್ ಆಗಬೇಕು ಅಂತಿತ್ತು. ಯಾಕೆಂದರೆ ಚಂಡೀಗಢನಲ್ಲಿ ಯಾರು ENT ಮಾಡಿರ್ತಾರೋ ಅವರಿಗೆ ಸಾಧಾರಣ ಆ ಥರ ದೊಡ್ಡ ದೊಡ್ಡ ಮೆಟ್ರೋ ಸಿಟೀಸ್ಗಳಲ್ಲಿ ಅವಕಾಶಗಳು ಜಾಸ್ತಿ. ನಾನು ಅವ್ನಿಗೆ ಹೇಳಿದೆ, ನೀನು ಅಲ್ಲಿ ಬೇಡಪ್ಪ, ಶಿವಮೊಗ್ಗಕ್ಕೆ ಬಂದು ನೀನು ಪ್ರಾಕ್ಟೀಸ್ ಮಾಡು, ನಿನ್ನ ಪ್ರಾಕ್ಟೀಸು ಜೊತೆಗೆ ಸಮಾಜ ಸೇವೆ ಎರಡೂ ಮಾಡೋಕ್ಕೆ ಅವಕಾಶ ಆಗತ್ತೆ ಅನ್ನೋ ಮಾತನ್ನು ಒಪ್ಪಿ ಶಿವಮೊಗ್ಗದಲ್ಲಿ ಬಂದು ಇವತ್ತು ತನ್ನ ಪ್ರಾಕ್ಟೀಸ್ ಜೊತೆಗೆ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ಸಂಗತಿ. ನನ್ನ ತಮ್ಮ ಅನ್ನೋ ಅತ್ಯಂತ ಹೆಮ್ಮೆಯಿಂದ ಹೇಳೋಕ್ಕೆ ಬಯಸ್ತೇನೆ. ಎಲ್ಲ ಅತ್ಯಂತ ಬಡ ರೋಗಿಗಳಿಗೆ ಸದಾ ಕಾಲದಲ್ಲಿ ಒಬ್ಬ ವೈದ್ಯ ಅಂದರೆ ಸದಾಕಾಲ ಫೋನ್ ರಿಸೀವ್ ಮಾಡ್ತಾ ಇರಬೇಕು. ಆ ರೀತಿ ಯಾರೇ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡುವಂಥದ್ದು, ಅವರಿಗೆ ಪರಿಹಾರ ಕೊಡುವಂಥದ್ದು, ಆ ಕಾಳಜಿ ಇದೆಯಲ್ಲ, ಪೇಷಂಟಿಗೆ ತೋರಿಸುವಂಥ ಕಾಳಜಿ ನಿಜಕ್ಕೂ ನನಗೆ ಹೆಮ್ಮೆ ಕೊಡುವಂಥ ಕಾರ್ಯ ಅಂತ ಹೇಳಕ್ಕೆ ಬಯಸ್ತೇನೆ. ಶ್ರೀಧರ್ಗೆ ಜೊತೆಯಾಗಿ ನಿಂತಂಥ ಸಂಗೀತ ಅವರ ಧರ್ಮಪತ್ನಿ ಶಕ್ತಿಯನ್ನು ಕೊಡ್ತಿದ್ದಾರೆ. ಎಲ್ಲ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಯ್ತು ನಮ್ಮ ತಂದೆ ತಾಯಿ. ನಮ್ಮ ತಂದೆ ಸೂರ್ಯನಾರಾಯಣ ರಾವ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದಲ್ಲಿ ಸೀಗೆಪುಡಿ ಅಂಗಡಿ ಇಟ್ಕೊಂಡಿದ್ರು. ನಮ್ಮ ಸಣ್ಣ ವಯಸ್ಸಲ್ಲಿ ನಾನು ಇನ್ನೂ ಫಸ್ಟ್ BCom ಇದ್ದಾಗೆ ಅವರು ತೀರೋದ್ರು. ನನ್ನ ತಮ್ಮ ಆವಾಗಿನ್ನೂ 4ನೇ ಕ್ಲಾಸು, ನನ್ನ ತಂಗಿ 7ನೇ ಕ್ಲಾಸು. ಆ ಸಂದರ್ಭದಲ್ಲಿ ಸಂಸಾರವನ್ನು ನಿರ್ವಹಿಸುವಂಥ ದೊಡ್ಡ ಜವಾಬ್ದಾರಿ ನಂಗೆ ಬಂದಿತ್ತು. ನಮ್ಮ ಜವಾಬ್ದಾರಿಗೆ ತಕ್ಕನಾಗಿ ಅವರು ಕೂಡ ಅದಕ್ಕೆ ಸರಿಯಾಗಿ ಸ್ಪಂದಿಸಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ. ನಾವೆಲ್ಲ ಕಷ್ಟಪಟ್ಟರು ಅವ್ನು ಸರಿಯಾಗಿ ಓದ್ದಲ್ಲೇ ಇದ್ದಿದ್ರೆ ನಾವೇನೂ ಮಾಡೋಕ್ಕಾಗ್ತಿಲ್ಲ. ನಮ್ಮ ಶ್ರಮಕ್ಕೆ ಅವರ ಪ್ರೋತ್ಸಾಹ, ಅವನು ಅದಕ್ಕೆ ಶ್ರಮ ಕೊಟ್ಟಿದ್ದ ಪರಿಣಾಮವಾಗಿ ಇವತ್ತು ಶಿವಮೊಗ್ಗದಲ್ಲಿ ಒಬ್ಬ ದೊಡ್ಡ ವೈದ್ಯರು. ವೈದ್ಯ ಅನ್ನೋದು ಎಲ್ಲರೂ ತುಂಬ ಜನ ಇದ್ದಾರೆ, ಆದರೆ ಮಾನವೀಯತೆಯುಳ್ಳ ಒಬ್ಬ ವೈದ್ಯನಾಗಿ ಹೊರ ಹೊಮ್ಮಿದ್ದಾರೆ ಶ್ರೀಧರ್. ಈ ಸಂದರ್ಭದಲ್ಲಿ ಶ್ರೀಧರ್ಗೆ ಗೌರವ ಕೊಡೋದ್ರ ಜೊತೆಗೆ ರೋಟರಿ ಮಿಡ್ಟೌನವರು ಕುಟುಂಬದವರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಬೇಕು, ಗೌರವಿಸಬೇಕು ಅಂತ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಯೋಚನೆ ಅವರಿಗೆ ಬಂದಿದ್ದು ನಿಜಕ್ಕೂ ಸಂತೋಷ ಆಗ್ತಾಯಿದೆ, ಹೆಮ್ಮೆ ಆಗ್ತಿದೆ. ಇದೊಂದು ನಿಜಕ್ಕೂ ಒಂದು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ಕಾರ್ಯ. ಮಕ್ಕಳಿಗೆ ಅಥವಾ ತಮ್ಮಂದರಿಗೆ ಪ್ರೋತ್ಸಾಹ ಕೊಟ್ಟು ಬೆಳೆಸುವಂಥದ್ದು ಮನೆಯ ಹಿರಿಯಣ್ಣನ ಸ್ವಭಾವ, ತಂದೆ ಸ್ವಭಾವ ಅಥವಾ ತಂದೆ ಇಲ್ಲದಂಥ ಸಂದರ್ಭದಲ್ಲಿ ಆ ಹಿರಿಯಣ್ಣ ಆ ಕೆಲಸ ಮಾಡಬೇಕಾಗ್ತದೆ. ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುತ್ತೆ. ಎಷ್ಟೋ ಮನೆಗಳಲ್ಲಿ ಸಣ್ಣ ವಯಸ್ಸಲ್ಲಿ ತಂದೆ ತೀರೋಗ್ತಾರೆ, ಸಣ್ಣ ವಯಸ್ಸಲ್ಲಿ ಗಂಡ ತೀರೋಗ್ತಾರೆ. ಹೀಗೆಲ್ಲ ಆದ ಸಂದರ್ಭದಲ್ಲಿ ಅಥವಾ ತಂದೆ ಇದ್ದ ಸಂದರ್ಭದಲ್ಲೂ ಕೂಡ ಮಗನಿಗೆ ಜವಾಬ್ದಾರಿ ಕೊಟ್ಟು ಓದಿಸ್ತಾರೆ. ಆದರೂ ಕೂಡ ಇನ್ನೊಂದು ಶಕ್ತಿ ಹಾಕಿ ಅವನಿಗೊಂದು ಸಮಾಜದ ಒಬ್ಬ ಆಸ್ತಿಯಾಗಿ ಬೆಳಿಬೇಕು ಅನ್ನೋ ಭಾವ ಬರೋ ರೀತಿಯಲ್ಲಿ ತಂದೆ ಅಥವಾ ಪೋಷಕರು ನಡ್ಕೊಂಡಾಗ ಮಾತ್ರ ಆ ಮಗ, ಆ ಕುಟುಂಬದ ಒಂದು ಮಗು ವ್ಯಕ್ತಿಯಾಗಿ, ದೊಡ್ಡ ವ್ಯಕ್ತಿಯಾಗಿ ಸಮಾಜಕ್ಕೆ ಪೂರಕವಾಗಿ ಬೆಳೀತಾರೆ. ಆ ರೀತಿ ರೋಟರಿ ಮಿಡ್ಟೌನವ್ರು ಇವತ್ತು ವಿಶಿಷ್ಟವಾಗಿರ್ತಕ್ಕಂಥದ್ದು ಭಾಳ ಖುಷಿಯಾಯಿತು. ಸಾಮಾನ್ಯವಾಗಿ ಯಾರು ಸಾಧನೆ ಮಾಡಿರ್ತಾರೋ ಅವರಿಗೆ ಅಭಿನಂದನೆ ಸಲ್ಲಿಸೋದು, ಅವ್ರನ್ನ ಗೌರವಿಸೋದು ಒಂದು ಸತ್ಕಾರ್ಯ. ಅದನ್ನು ಮೀರಿ ಈ ಬಾರಿ ರೋಟರಿ ಮಿಡ್ಟೌನವರು ಆ ಒಂದು ಕಾರ್ಯಕ್ಕೆ ಪ್ರೇರಕವಾಗಿ ನಿಂತ ಪೋಷಕರಿಗೆ, ಕುಟುಂಬದವರಿಗೆ ಗೌರವ ಸಲ್ಲಿಸುವಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯ. ಆ ರೀತಿಯ ವಿಶಿಷ್ಟವಾಗಿ ಯೋಚನೆ ಮಾಡಿರ್ತಕ್ಕಂಥ ಈ ರೋಟರಿ ಮಿಡ್ಟೌನ್ನ ಹರ್ಷ ಕಾಮತ್ ಅವರೆಲ್ಲ ತಂಡದವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ಶ್ರಮಕ್ಕೆ, ನಾನು ಕಷ್ಟಪಟ್ಟ ದಿನಗಳನ್ನ ನೆನೆಸ್ಕೊಂಡು ನನ್ನ ಅಣ್ಣ ಈ ಗೌರವಕ್ಕೆ ಪಾತ್ರ ಆಗ್ತಾನೆ ಅಂತೇಳಿ ನನಗೆ ಇಲ್ಲಿ ಅಭಿನಂದಿಸಿದ್ರು. ಹರ್ಷ ಕಾಮತ್ ಅವ್ರು ಕರೆದ್ರು, ಒಂದು ಏನು ಅಂತ ನಂಗೆ ಗೊತ್ತಿಲ್ಲ, ಏನು ಅಂತ ಬಾಯಿ ಬಿಟ್ಟು ಹೇಳಲಿಲ್ಲ. ಆದರೆ ನಂದೊಂದು ಜವಾಬ್ದಾರಿ, ಒಬ್ಬ ಸ್ನೇಹಿತ ಕರೀತಾನೆ ಅಂದಾಗ ನಾವು ಗೌರವ ಕೊಟ್ಟು ಬರಬೇಕು. ವಿಶೇಷ ಕಾರ್ಯಕ್ಕೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ನಿಮ್ಮ ನಮಸ್ಕಾರ ಅರ್ಪಿಸ್ತೇನೆ. ನಮಸ್ಕಾರ.